ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಬಿಜೆಪಿ ಅಭ್ಯರ್ಥಿಯಾಗಿರುವಂಥ Yaduveer ಅವರು ಇವತ್ತು ಬೆಳ್ಳಂಬೆಳಗ್ಗೆ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಅವ್ರನ್ನ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಕುಕ್ಕರಹಳ್ಳಿ ಕೆರೆಯಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ, ಹೇಗೆ ಅನ್ನಿಸ್ತಾ ಇದೆ ಸರ್ ಇವತ್ತಿನ ಪ್ರಚಾರ ಮತ್ತು ಇಷ್ಟು ದಿನಗಳ ಪ್ರಚಾರದ್ದು ರೆಸ್ಪಾನ್ಸ್ ಹೇಗಿದೆ ಸರ್?
ಒಂದು ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಉತ್ಸಾಹದಿಂದ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಕುಕ್ಕರಹಳ್ಳಿ ಕೆರೆ ಮೈಸೂರಿಂದ ಪ್ರಸಿದ್ಧ ಕೆರೆ, ಹಳೆ ಅಂದರೆ ಮೈಸೂರು ಅರಸರ ಕಾಲದಿಂದ ಇಲ್ಲಿ ಸೃಷ್ಟಿಯಾಗಿರುವಂಥದ್ದು ಕೆರೆ. ಸೊ ಅದಕ್ಕಾಗಿ ಇಲ್ಲೇ ಬಂದು ಮೈಸೂರಿನವರು ಇದು ಭಾಳ ಮುಖ್ಯವಾದ ಜಾಗ. ಇಲ್ಲಿ ಎಲ್ಲರೂ ವಾಕಿಂಗ್ ಬರ್ತಾರೆ ಬೆಳಗ್ಗೆ, ಸ್ವಲ್ಪ ವ್ಯಾಯಾಮವನ್ನು ಕೂಡ ಮಾಡ್ತಾರೆ. ನಾವೆಲ್ಲರೂ ಇಲ್ಲಿ ಚಿಕ್ಕ ವಯಸ್ಸಿಂದನೂ ಬಾಲ್ಯದಿಂದನೂ ಬಂದು ಇಲ್ಲಿ ವಾಕಿಂಗೋಸ್ಕರ ಬರ್ತಾಯಿದ್ವಿ, ಆವಾಗ ರನ್ನಿಂಗೋಸ್ಕರ ಬರ್ತಾಯಿದ್ವಿ. ಸೊ ಇವತ್ತು ಬಂದು ಅದನ್ನ ರೀವಿಸಿಟ್ ಮಾಡೋದೇ ಒಂದು ಸಂತೋಷ.
ಸರ್, ನೀವು ನಾನು ಸಾಮಾನ್ಯ ಅಂತ ಹೇಳ್ತಾ ಇದ್ರಿ, ಜನರು ಮಾತ್ರ ಮಹಾರಾಜ ಅನ್ನುವಂಥ ನಿಟ್ಟಿನಲ್ಲಿ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ, ಹೇಗೆ ಅನಿಸುತ್ತೆ ಸರ್?
ಅಂದಿನ ಕಾಲದಲ್ಲಿ ಅರಸರು ಒಳ್ಳೆ ಕೆಲಸ ಮಾಡಿರೋದ್ರಿಂದ ಅದು ಅರಮನೆಗೆ ಒಂದು ಗೌರವ ಇದೆ, ಆ ಸ್ಥಾನಕ್ಕೆ ಒಂದು ಗೌರವ ಇದೆ, ಆ ಪದವಿಗೆ ಒಂದು ರೀತಿಯ ಭಾವನಾತ್ಮಕ ಸಂಬಂಧ ಇದೆ. ಅದು ಚುನಾವಣೆಗೆ ಅದಕ್ಕೇನು ಸಂಬಂಧ ಇಲ್ಲ. ಇಲ್ಲಿ ತಮ್ಮ ಸಾಮರ್ಥ್ಯದ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಮೇಲೆ ಅವರು ತೀರ್ಮಾನ ಮಾಡ್ತಾರೆ. ಜನರ ಪ್ರತಿಕ್ರಿಯೆ ಆಗಲೇ ಒಳ್ಳೆಯದಾಗಿದೆ. ನೀವೇ ನೋಡಿದ್ದೀರಾ, ಅನುಭವಿಸಿದ್ದೀರಾ. ಭಾಳ ಒಂದು ಸಂತೋಷ ಸಂತೋಷದ ವಿಷಯ. ನಾವೆಲ್ಲರೂ ಅವ್ರ ಜೊತೆ ಅವರ ಒಂದು ಏನೇನು ಸಮಸ್ಯೆಗಳಿರ್ಬೋದು, ಇನ್ನು ಅವರು ಹೇಗೆ ಈ ಸಲಹೆಯನ್ನು ಕೊಡ್ತಾ ಇದ್ದಾರೆ, ಅದೆಲ್ಲನೂ ಸ್ವೀಕಾರ ಮಾಡೋದು ನಿಜವಾಗ್ಲೂ ಒಂದು ಒಂದು ರೀತಿಯ ಒಳ್ಳೆಯ ಕೆಲಸ ಆಗ್ತಾಯಿದೆ.
ಸರ್, ನೀವು ಹದಿನೈದು ದಿನಗಳ ಕಾಲ ಹೆಚ್ಚು ನೀವು ಬೇರೆ ಬೇರೆ ಕಡೆ ಹೋಗಿದ್ರೆ ಪ್ರಚಾರಕ್ಕೆ, ಏನು ಸಮಸ್ಯೆ ಕಾಣಿಸ್ತಾ ಇದೆ ಸರ್ ನಿಮಗೆ?
ನಮಗೆ ಸಮಸ್ಯೆ ಅಂದರೆ ಇಲ್ಲಿ ಜನರು ಒಂದು ಆರ್ಗ್ಯಾನಿಕ್ ಆದ ಡೆವಲಪ್ಮೆಂಟ್ ಬೇಕಾಗಿದೆ ಅಂತ ಭಾಳ ದೊಡ್ಡ ಒಂದು ಚಾಲನೆ ಇದೆ. ಮೈಸೂರು ಆಗಿ ಮೈಸೂರಾಗೆ ಉಳಿಬೇಕು, ಕೊಡಗು ಕೊಡಗಾಗೆ ಉಳಿಬೇಕಾಗಿರೋದು ಭಾಳ ಮುಖ್ಯ. ಅದರ ಜೊತೆಗೆ ಎರಡು ಭಾಗನೂ ಕೂಡ ಈ ಕೃಷಿ ಕ್ಷೇತ್ರದ ಮೇಲೆ ದೊಡ್ಡ ದೊಡ್ಡ ಅವಲಂಬನೆ ಇದೆ. ಸೊ ಅದಕ್ಕೂ ದೊಡ್ಡ ಪ್ರೋತ್ಸಾಹ ಕೊಡಬೇಕಾಗಿದೆ. ಪ್ರವಾಸೋದ್ಯಮನೂ ಕೂಡ ಭಾಳ ಮುಖ್ಯ ಎರಡು ಕ್ಷೇತ್ರಕ್ಕೂ ಕೂಡ. ಸೊ ಅದಕ್ಕೂ ದೊಡ್ಡ ಒಂದು ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆ.
ಸರ್.